ನಮ್ಮ ರಾಜ್ಯ ಸರ್ಕಾರದ ಯತ್ನಾಳ್ ಲೋಕಸಭಾ ಸದಸ್ಯರು, ರಾಜ್ಯಸಭಾ ಶಾಸಕರು. ನಮ್ಮ ರಾಜ್ಯ ಸರ್ಕಾರ ಏನು ಇದು ಮಾಡಬೇಕು ಅದನ್ನು ನಾವು ರಾಜ್ಯ ಸರ್ಕಾರ ಮಾಡ್ತದೆ. ಕೇಂದ್ರದಿಂದ ಮೊದಲು ಯತ್ನಾಳ್ ಅವ್ರಿಗೆ ಹೇಳ್ರಿ, ಕೇಂದ್ರದಿಂದ ಹಣ ಬರಬೇಕು, GST ನಮ್ಮ ಪಾಲು. ಹೋದ ಸಲ ಕೋರ್ಟ್ನಲ್ಲಿ ಹೋಗಿ ನಾವು ನಮ್ಮ ಹಣ ಪಡ್ಕೊಳ್ಳುವಂಥ ಪರಿಸ್ಥಿತಿ ಬಂತು. ಸುಪ್ರೀಂ ಕೋರ್ಟ್ನಲ್ಲಿ ಬರ ಪರಿಹಾರಕ್ಕೆ ದುಡ್ಡು ಕೊಡಲಿಲ್ಲ, ಅದನ್ನು ಕೇಳಿದ್ದಕ್ಕಿಂತ ಕಡಿಮೆ ಕೊಟ್ಟರು.
ಕಡಿಮೆ ಕೊಡಿ ಸರ್.
ನಮ್ಗೆ ಬರಬೇಕಾಗಿದ್ದ ಅನುದಾನ, ಹೆಚ್ಚಿನ ಅನುದಾನ ಈಗ ಹೆಂಗಿನ ನಾಳೆ ಚಂದ್ರಬಾಬು ನಾಯ್ಡು ಅವರು, ನಿಮ್ಮ ಇವ್ರು ಯಾರು ಇನ್ನೊಬ್ರು ನಿತೀಶ್ ಕುಮಾರ್ ಅವರು ಎಲ್ಲರೂ ಹೋಗಿ ಕೇಳ್ತಾರಲ್ಲ, ಆ ಥರ ಯತ್ನಾಳ್ ಅವರು ಒತ್ತಡ ಮಾಡಿ ನಮ್ಮ ರಾಜ್ಯಕ್ಕೂ ಹೆಚ್ಚಿನ ಹಣ ಕೊಡ್ಸಂತ ಹೇಳ್ರಿ. ಅವ್ರಿಗೆ ಅಕ್ಕಿ ಕೊಡ್ಲಿಲ್ಲ, ಹಿಂದೆ ಹರಾಜು ಮಾಡಿದ್ರು ಅಕ್ಕಿಯನ್ನ, ದುಡ್ಡು ಕೊಟ್ಟ ಮೇಲೆ ಅಕ್ಕಿ ಕೊಡ್ಲಿಲ್ಲ. ಇದಕ್ಕೆಲ್ಲ ಯತ್ನಾಳ್ ಉತ್ತರ ಕೊಡ್ಲಿ.
ಸರ್, ಕರ್ನಾ ಗ್ಯಾರಂಟಿ ಯೋಜನೆಗಳಿಂದ ದುಡ್ಡಿಲ್ಲ, ಯಾಕಂದ್ರೆ ಫೈನಾನ್ಸ್ ಕೂಡ ಅವರ ಸಲಹೆಗಾರ ಆಗಿದ್ದಕ್ಕಾಗಿ ಅವ್ರ ಹೇಳಿಕೆ ಒಂದಿದೆ ಅಥವಾ
ನೋಡಿ, ಅಂಥದ್ದು ಯಾವುದೂ ಇಲ್ಲ. ಅದೇನೇ ಇದ್ರೂ ಕೂಡ ಮುಖ್ಯಮಂತ್ರಿಗಳಿಗೆ ಅವ್ರು ಎಲ್ಲಿ ಅವ್ರಿಗೆ ಹಾಗೆ ಅವ್ರು ಏನು ಹೇಳಿದ್ ನಾವು ಪೂರ್ತಿ ಸ್ಟೇಟ್ಮೆಂಟ್ ನೋಡಿಲ್ಲ, ಸುಮ್ಮನೆ ಯಾಕೆ ಮಾತಾಡಬೇಕು. ಅದು ಅವ್ರು ಯಾವ ರೀತಿ ಹೇಳಿದ್ದಾರೆ, ಏನು ಹೇಳಿದ್ದಾರೆ ಅದನ್ನು ಮುಖ್ಯಮಂತ್ರಿಗಳು ಚರ್ಚೆ ಮಾಡ್ತಾರೆ.
ಅಂದ್ರೆ ಯಾವುದೇ ಕೂಡ ಗ್ಯಾರಂಟಿಗಳು ಇದಾಗಿಲ್ಲ. ನಮ್ಮಲ್ಲಿ ಮಾತ್ರ ಈ ಕೆರೆಗೆ ಏನು ಅಭಿವೃದ್ಧಿಗೆ ಒಂದು ಬಂದ್ರೆ ನಾನೇ ಒಬ್ಬನೇ ಅದು ಸಲಹೆಗಾರ, ನಂಗೆಲ್ಲ ಗೊತ್ತಿದೆ.
ಹಾಂ,
ನಾನೇ ಒಬ್ಬನೇ ಈ ಕೆರೆಗೆ ಅಂತಂದ್ರೆ ಇದು ಒಂದೇ ಇದು ಮಾಡೋರ್ಗೆ ನಂಗೆ ನಾನಿದ್ರೆ ಇಷ್ಟೆಲ್ಲ ಹಾಕಿ ಕಷ್ಟಪಟ್ಟು ತೊಗೊಂಡ್ಬಂದಿದ್ದೀನಿ. ಕೆರೆ ಅಭಿವೃದ್ಧಿಗೆ ದುಡ್ಡು ತಗೊಂಡು ಬೇರೆ ಎದಕ್ಕೂ ಅಭಿವೃದ್ಧಿಗೆ ದುಡ್ಡಿಲ್ಲ ಅಂತ.
ಹೌದಾ, ನೋಡೋದು ನಾನು ಅದನ್ನು ಮುಖ್ಯಮಂತ್ರಿಗಳು ಮಾತಾಡ್ತಾರೆ. ಈಗಾಗಲೇ SIT ತನಿಖೆ ಮಾಡ್ತಾ ಇತ್ತು. ED ಅವರು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಲಿ ಅಂತ ನಮ್ಮ ಒಂದು ಆಗ್ರಹ. ಅದು ರಾಜಕೀಯವಾಗಿ ಒತ್ತಡಗಳಿಂದ ಇದಾಗಬಾರ್ದು. ತಪ್ಪಿಸ್ತರು ಯಾರಿದ್ದಾರೆ ಅವ್ರ ಶಿಕ್ಷೆ ಆಗೇ ಆಗ್ತದೆ. ಅವ್ರ ಅಧಿಕಾರಿಗಳಿರಲಿ ಯಾರಿರಲಿ, ನಾಗೇಂದ್ರ ಪಾತ್ರ ಅದರಲ್ಲಿ ಇದೇನೋ ಇಲ್ಲೋ ಅನ್ನೋದು ನಿಷ್ಪಕ್ಷಪಾತವಾದ ತನಿಖೆ ಆಗಬೇಕು, ರಾಜಕೀಯ ನಿರ್ಧಾರ ಆಗಬಾರ್ದು.
SIT ಹೊರತಾಗಿಯೂ ಇಡಿ ಬರೋ ಅವಶ್ಯಕತೆ ಇಲ್ಲ.
ಬೇರೆ ರಾಜ್ಯಗಳ ಒಂದು ಇದರಿಂದ ಇಡೀ ಎಂಟರ್ ಆಗಿರ್ಬೋದು. ಬಟ್ SIT ಮೇಲೆ ನಮಗೆ ಸಂಪೂರ್ಣವಾದ ನಂಬಿಕೆ ಇದೆ. ಅವರು ಕೂಡ ಬೇರೆ ರಾಜ್ಯಗಳಿಂದ ಕೂಡ ಅವ್ರು ತನಿಖೆ ಮಾಡ್ತಾಯಿದ್ರು. ನಮ್ದು ಇಷ್ಟೇ, ನಿಷ್ಪಕ್ಷಪಾತವಾದ ತನಿಖೆ ಆಗಬೇಕು, ಯಾರು ತಪ್ಪಿಸಿದ ಶಿಕ್ಷೆ ಆಗಲಿ. ಇದು ನಿರಪರಾಧಿಯಾಗಿದ್ದರೆ, ಯಾರಾಗೆ ಸಾಕ್ಷಿ ಇಲ್ಲ, ಸುಮ್ಮನೆ ಅವ್ರನ್ನ ಷಡ್ಯಂತ್ರ ಇದ್ದರೆ ಅದನ್ನು ಬಳಸ್ಕೊಂಡು ದುರುಪಯೋಗ ಆಗುವಂಥ ಕೆಲಸ ಆಗಬಾರ್ದು. ರಾಜಕೀಯ ಒತ್ತಡದಿಂದ ಯಾವುದೇ ಕೆಲಸ ಆಗಬಾರ್ದು.